ಪ್ರತಿಯೊಬ್ಬರ ಹೃದಯದಲ್ಲೂ ಅಳಿಸಲಾಗದಂತಹ ನೋವು ಇದ್ದೇ ಇರುತ್ತದೆ. ಆದರೂ ಬದುಕುತ್ತಾರೆ. ಯಾಕೆ ಎಂದು ಗೊತ್ತಾ? ನಾಳೆಯಾದರೂ ಸಂತೋಷ ನಮಗೆ ಸಿಗಬಹುದು ಅನ್ನುವ ಭರವಸೆಯಲ್ಲಿ ಜೀವನವನ್ನು ಕಳೆಯುತ್ತಾ ಇರುತ್ತಾರೆ. ಮರದಿಂದ ಕೆಳಗೆ ಬಿದ್ದ ಹೂವು ಮತ್ತೆ ಅರಳುವುದಿಲ್ಲ. ಆದರೆ ಬೇರುಗಳು ಗಟ್ಟಿಯಾಗಿದ್ದರೆ ಮತ್ತೆ ಹೊಸದಾಗಿರುವಂತಹ ಹೂವುಗಳು ಹುಟ್ಟುತ್ತವೆ. ಹಾಗೆಯೇ ನಮ್ಮ ಜೀವನದಲ್ಲಿ ಇಲ್ಲಿಯವರೆಗೆ ಏನನ್ನು ಕಳೆದುಕೊಂಡಿದ್ದೇವೆ ಎನ್ನುವುದಕ್ಕಿಂತ ಇನ್ನು ಮುಂದೆ ಜೀವನದಲ್ಲಿ ಎಷ್ಟೊಂದು ಬೆಳೆಯಬೇಕಿದೆ ಎನ್ನುವುದು ಬಹಳನೇ ಮುಖ್ಯ. ಜೀವನದಲ್ಲಿ ಬದುಕು ಬದುಕಬೇಕು ಎನ್ನುವವನಿಗೆ ಎಲ್ಲವೂ ಇಷ್ಟೇ, ಆದರೆ ಇನ್ನು ಬದುಕಬೇಕೇ ಎನ್ನುವವನಿಗೆ ಎಲ್ಲವೂ ಕಷ್ಟಾನೇ. ಸವಾಲು ಎದುರಾದಾಗ ನಿಮ್ಮ ಶಕ್ತಿ ಮೀರಿ ಪ್ರಯತ್ನಿಸಿ, ಎದುರಿಸಿ, ಮುಂದಿನ ಸವಾಲಿಗೆ ಸಿದ್ಧರಾಗಿರಿ. ಅಲ್ಲೇ ನಿಂತು ಕೊರಗಬೇಡಿ. ಸಂತೋಷವಾಗಿದ್ದಾಗ ಆಶ್ವಾಸನೆ ಕೊಡಬೇಡಿ, ಕೋಪದಲ್ಲಿದ್ದಾಗ ಪ್ರತಿಕ್ರಿಯೆ ನೀಡಬೇಡಿ, ದುಃಖದಲ್ಲಿ ಇದ್ದಾಗ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಮನೆ ಕಟ್ಟಲು ಹಣ ಬೇಕು, ಮನಸ್ಸು ಕಟ್ಟಲು ಗುಣ ಇರಬೇಕು. ಹಣದಿಂದ ಕಟ್ಟಿದ ಮನೆಯಲ್ಲಿ ಎಲ್ಲರೂ ಇರುತ್ತಾರೆ, ಆದರೆ ನಾವು ಗುಣದಿಂದ ಕಟ್ಟಿದಂತಹ ಮನೆಯಲ್ಲಿ ಕೇವಲ ಯೋಗ್ಯರಷ್ಟೇ ನೆಲೆಸಿರುತ್ತಾರೆ. ಇದು ನೆನಪಿರಲಿ. ಮಾತಿನ ಮಾಧುರ್ಯದಿಂದ, ನಡವಳಿಕೆಯ ಔದಾರ್ಯದಿಂದ ಮತ್ತು ಪ್ರೀತಿಯ ತುಂಬಿದಂತಹ ಹೃದಯದಿಂದ ಎಲ್ಲವೂ ನಮ್ಮದಾಗುತ್ತದೆ. ಕೋಪದಲ್ಲಿ ದೂರ ಹೋದವರು ಮರಳಿ ಬಂದರೂ ಬರಬಹುದು, ಆದರೆ ನೋವುಗಳನ್ನು ಮನಸ್ಸಲ್ಲಿ ಬಚ್ಚಿಟ್ಟು ನಗು ನಗುತ್ತಾ ದೂರ ಹೋದವರು ಎಂದಿಗೂ ಕೂಡ ಮರಳಿ ಬರುವುದೇ ಇಲ್ಲ. ನಂಬಿಕೆ ಓದುವುದಕ್ಕೆ ಮೂರು ಅಕ್ಷರಗಳು ಮಾತ್ರ ಇರಬಹುದು, ಆದರೆ ಗಳಿಸುವುದಕ್ಕೆ ತುಂಬಾ ಕಷ್ಟ. ಏಕೆಂದರೆ ಇದು ಹಣಕ್ಕಿಂತಲೂ ದುಬಾರಿಯಾಗಿರುವಂತಹ ವಸ್ತು. ಹಣವನ್ನು ಕೊಟ್ಟು ಏನನ್ನ ಬೇಕಾದರೂ ಗಳಿಸಿಕೊಳ್ಳಬಹುದು, ಆದರೆ ಗುಣ, ನಂಬಿಕೆ, ವಿಶ್ವಾಸವನ್ನು ಹಣದಿಂದ ಪಡೆದುಕೊಳ್ಳಲು ಸಾಧ್ಯವೇ ಇಲ್ಲ. ಕ್ಷಮಾಗುಣ ಅನ್ನುವುದು ಹೃದಯವಂತರ ದೊಡ್ಡ ಸಂಪತ್ತು. ಆದರೆ ಅದನ್ನು ಹೃದಯಹೀನರಿಗೆ ನೀಡಿದ್ದಲ್ಲಿ ಅದೇ ಒಂದು ದೊಡ್ಡ ಆಪತ್ತು ಇದ್ದ ಹಾಗೆ. ಕ್ಷಮೆಯೇ ಇರಲಿ, ದಾನವೇ ಇರಲಿ, ಯೋಗ್ಯರಿಗೆ ನೀಡಿದ್ದಲ್ಲಿ ಮಾತ್ರ ಅದಕ್ಕೊಂದು ಶ್ರೇಷ್ಠವಾಗಿರುವಂತಹ ಬೆಲೆ ದೊರೆತಂತೆ ಆಗುತ್ತದೆ. ಯಶಸ್ಸು ಅನ್ನುವುದು ಕೇವಲ ಒಂದು ದಿನದ ಕೆಲಸವಲ್ಲ.
ಅದು ಪ್ರತಿದಿನದ ಪರಿಶ್ರಮದ ಪ್ರತಿಫಲವಾಗಿರುತ್ತದೆ. ಸಣ್ಣ ಸಾಧನೆಗಳು ದೊಡ್ಡ ಬದಲಾವಣೆಯನ್ನು ತಂದುಕೊಡುತ್ತದೆ. ಸೋತಾಗ ತಲೆ ಎತ್ತಿ ನಡೆಯೋ ಧೈರ್ಯ ಇರಬೇಕು. ಗೆದ್ದಾಗ ತಲೆ ತಗ್ಗಿಸಿ ನಡೆಯುವಂತಹ ವಿನಯ ಇರಬೇಕಾಗುತ್ತದೆ. ಕೃತಜ್ಞತೆ ಎಂದರೆ ಸಣ್ಣ ಸಂತೋಷದಲ್ಲೂ ಸಂತೃಪ್ತಿಯನ್ನು ಕಾಣುವಂತಹ ಶಕ್ತಿ. ಅದು ಬದುಕಿನ ಅರ್ಥವನ್ನು ಬೆಳೆಸುತ್ತದೆ. ನಿಮ್ಮ ಸೋಲುಗಳಲ್ಲಿ ಕಲಿತಂತಹ ನಿಜವಾಗಿರುವಂತಹ ಪಾಠಗಳನ್ನು ಎಂದಿಗೂ ಬದುಕಿನಲ್ಲಿ ಮರೆಯಲೇಬೇಡಿ. ಪ್ರತಿಯೊಂದು ಸೋತ ಕ್ಷಣವೂ ಕೂಡ ಬೆಳವಣಿಗೆಯ ಮೊದಲ ಹೆಜ್ಜೆಯಾಗಿರುತ್ತದೆ ಎನ್ನುವುದನ್ನು ಮರೆಯಲೇಬೇಡಿ. ನೋವು ಅನ್ನುವುದು ಕೇವಲ ಶಾರೀರಕ್ಕೆ ಅಲ್ಲ, ಅದು ಮನಸ್ಸಿನ ಭಾರವೂ ಕೂಡ ಹೌದು. ನೋವುಗಳನ್ನು ಮರೆತು ಸಂತಸವನ್ನು ಹಂಚಿಕೊಳ್ಳೋಣ. ಮೌನವೇ ಅತ್ಯಂತ ಶಕ್ತಿಯುತ ಮಾತು. ಕೆಲವೊಮ್ಮೆ ಮಾತುಗಳಿಗಿಂತ ಮೌನವೇ ಸೂಕ್ತವಾಗಿರುವಂತಹ ಉದಾರ. ಯಾವಾಗಲೂ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸುವಂತಹ ಮನಸ್ಸು ಜೀವನದ ಪ್ರತಿಯೊಂದು ಕ್ಷಣವನ್ನು ಕೂಡ ಬೆಳಗಿಸುತ್ತದೆ. ಜನರು ನಿಮ್ಮನ್ನು ನಿಮ್ಮ ಹೆಸರಿನಿಂದ ಕರೆಯಬಹುದು, ಆದರೆ ನಿಮ್ಮನ್ನು ನೀವು ನಿಮ್ಮ ವ್ಯಕ್ತಿತ್ವದ ಮೂಲಕವಷ್ಟೇ ನೆನಪಿಸಿಕೊಳ್ಳುತ್ತೀರಾ. ಇದು ಸತ್ಯ ಕೂಡ. ಸಹಾಯ ಮಾಡಿದವರಿಗೆ ಕೃತಜ್ಞತೆ ತುಂಬಿದಂತಹ ಹೃದಯದಿಂದ ಧನ್ಯವಾದಗಳನ್ನು ಹೇಳುವವನು ಎಂದೆಂದಿಗೂ ಸಂತೋಷಿಯಾಗಿಯೇ ಇರುತ್ತಾನೆ. ಜೀವನ ತುಂಬ ಚಿಕ್ಕದ್ದು, ಪ್ರತಿಯೊಂದು ಕ್ಷಣವನ್ನು ಖುಷಿಯಿಂದ ಕಳೆಯಿರಿ. ಏಕೆಂದರೆ ಕಳೆದು ಹೋದಂತಹ ಸಮಯ ತಿರುಗಿ ಬರುವುದೇ ಇಲ್ಲ ನೋಡಿ. ಸಂತೋಷದ ರಹಸ್ಯ ಹೊರಗಿನ ಸಂಪತ್ತಲ್ಲ, ಸಂತೋಷ ಅಡಗಿರುವುದು ಮನದ ಶಾಂತಿ, ನೆಮ್ಮದಿ ಹಾಗೂ ಪ್ರೀತಿಯಲ್ಲಿ. ಎತ್ತರಕ್ಕೆ ಬೆಳೆಯಬೇಕು ನಿಜ, ಅದಕ್ಕಾಗಿ ಮೆಟ್ಟಿಲುಗಳನ್ನು ತುಳಿಯಲೇಬೇಕು ಹೊರತು ಇನ್ನೊಬ್ಬರನ್ನು ತುಳಿದು ಮೇಲೆ ಬೆಳೆಯಬಾರದು. ಇದು ಶಾಶ್ವತ ಕೂಡ ಅಲ್ಲ. ಕನಸಿನ ಗೋಪುರ ಕಟ್ಟಿ ನಿರೀಕ್ಷೆಯಲ್ಲಿ ಬದುಕುವುದಕ್ಕಿಂತ ಬದುಕು ಬಂದಂತೆ ಅನುಭವಿಸುತ್ತಾ ನೆಮ್ಮದಿಯನ್ನು ಕಾಣುವುದು ಅತ್ಯಂತ ಉತ್ತಮವಾಗಿರುವಂತಹ ಕೆಲಸ. ಇನ್ನೊಬ್ಬರನ್ನ ಮೆಚ್ಚಿಸಲು ಬದುಕುವ ಬದುಕು ಎಂದಿಗೂ ನಮಗೆ ನೆಮ್ಮದಿಯನ್ನು ಕೊಡುವುದಿಲ್ಲ ಎನ್ನುವುದನ್ನು ಮರೆಯಬೇಡಿ. ಮುಖದ ಸೌಂದರ್ಯ ಕೇವಲ ಜನರ ಗಮನವನ್ನು ಸೆಳೆಯಬಹುದು, ಆದರೆ ಮನದಲ್ಲಿ ಸೌಂದರ್ಯವಿದ್ದರೆ ಇಡೀ ಜಗತ್ತನ್ನೇ ಗೆಲ್ಲಬಹುದು.
ಮೊದಲು ಜಗತ್ತನ್ನು ಗೆಲ್ಲುವುದನ್ನು ನೋಡು. ಮುಖದ ಭಾವನೆಗಳನ್ನು ಯಾರು ಬೇಕಾದರೂ ಗುರುತಿಸಬಹುದು, ಆದರೆ ಮನದೊಳಗಿನ ಖಿನ್ನತೆಗಳನ್ನು ಕೇವಲ ಆತ್ಮೀಯರಿಗೆ ಮಾತ್ರ ಗುರುತಿಸಲು ಸಾಧ್ಯವಾಗುತ್ತದೆ. ಒಳ್ಳೆಯ ಸಮಯಕ್ಕಾಗಿ ಕಾಯುತ್ತಾ ಕುಳಿತರೆ ಬದುಕಿಡೀ ಕಾಯುವುದೇ ಆಗಿ ಬಿಡುತ್ತದೆ. ಈಗಿನಕ್ಕಿಂತ ಒಳ್ಳೆಯ ಸಮಯ ಮತ್ಯಾವುದು ಕೂಡ ಇರುವುದಿಲ್ಲ. ಹಾಗಾಗಿ ಏನೇ ಮಾಡಿದರೂ ಕೂಡ ಇವತ್ತಿನ ದಿನವೇ ಪ್ರಾರಂಭ ಮಾಡಿ. ಮುಂದೊಂದು ದಿನ ನಿಮಗೂ ಕೂಡ ಯಶಸ್ಸು ಕಂಡೇ ಕಾಣುತ್ತದೆ. ಬೇಕೆನಿಸಿದ್ದನ್ನು ದಕ್ಕಿಸಿಕೊಳ್ಳುವುದು ಸಂತೋಷವಲ್ಲ, ಇರುವುದನ್ನು ಆನಂದಿಸುವುದೇ ನಿಜವಾಗಿರುವಂತಹ ಸಂತೋಷ. ನೀವು ಇರುವಂತಹ ವಸ್ತುಗಳಲ್ಲಿ, ಇರುವಂತಹ ಸಂಬಂಧಿಕರಲ್ಲಿ ಸಂತೋಷವನ್ನು ಹುಡುಕಿ. ಮನಸ್ಸಿನಲ್ಲಿರುವ ನೋವುಗಳು ವಾಸಿಯಾಗುವುದಕ್ಕೆ ಬೇಕಾಗಿರುವುದು ಎರಡೇ ಎರಡು ಔಷಧಿ. ಒಂದು ಕಾಲ, ಇನ್ನೊಂದು ಮೌನ. ಮೌನ ಮತ್ತು ಕಾಲ ಇವೆರಡನ್ನೂ ಕೂಡ ನೀವು ಅನುಸರಿಸಿದರೆ ನಿಮ್ಮ ಮನಸ್ಸಿನಲ್ಲಿ ಇರುವಂತಹ ನೋವುಗಳು ಮಾಯವಾಗುತ್ತವೆ. ನಮ್ಮ ಬಳಿ ಇರುವುದನ್ನು ನಾವು ಗೌರವಿಸಲಿಲ್ಲವೆಂದರೆ ಸಂತೋಷ ಎಂದಿಗೂ ಕೂಡ ನಮಗೆ ಸಿಗುವುದೇ ಇಲ್ಲ. ಹಾಗಾಗಿ ನಮ್ಮ ಬಳಿ ಇರುವವರನ್ನು ಗೌರವಿಸುವುದನ್ನು, ನಮ್ಮ ಬಳಿ ಇರುವಂತಹ ವಸ್ತುಗಳಲ್ಲಿ ನಾವು ತೃಪ್ತಿಯನ್ನು ಕಾಣಬೇಕು. ಎಲ್ಲದಕ್ಕಿಂತ ಕೆಟ್ಟ ಅಭ್ಯಾಸ ಏನೆಂದರೆ ಪ್ರತಿಯೊಂದು ವಿಷಯಕ್ಕೂ ಅನುಮಾನ ಪಡುವುದು. ಈ ಅಭ್ಯಾಸ ಅತ್ಯಂತ ಒಳ್ಳೆಯ ಸಂಬಂಧಗಳನ್ನು ನುಚ್ಚುನೂರು ಮಾಡುತ್ತದೆ. ಹಾಗಾಗಿ ಪ್ರತ್ಯಕ್ಷವಾಗಿ ಕಂಡರೂ ಕೂಡ ಪ್ರಮಾಣಿಸಿ ನೋಡು ಎನ್ನುವಂತಹ ಮಾತಿಗೆ ಅನುಗುಣವಾಗಿ ಯಾವುದೇ ವಿಚಾರಗಳಲ್ಲಿಯೂ ಕೂಡ ನಾವು ಕಾಣದೇ ಇರುವಂತಹ ವಿಚಾರವನ್ನು ಸ್ವಲ್ಪ ಗಮನಿಸಿ ಅದರ ಬಗ್ಗೆ ನಿರ್ಧಾರವನ್ನು ತೆಗೆದುಕೊಳ್ಳುವುದು ಒಳ್ಳೆಯದು. ಸಂಬಂಧಗಳಿಗೂ ವಯಸ್ಸು ಆಯಸ್ಸು ಇರುತ್ತದೆ. ಕೆಲವು ಸಂಬಂಧಗಳು ಸಾಯುವವರೆಗೂ ನಡೆಯುತ್ತದೆ, ಇನ್ನು ಕೆಲವು ಸಂಬಂಧಗಳು ಜೀವಂತ ಇರುವಾಗಲೇ ಸಾಯುತ್ತವೆ. ಇನ್ನು ಇದೇ ರೀತಿಯಾಗಿರುವಂತಹ ಶ್ರೀಕೃಷ್ಣ ಪರಮಾತ್ಮನ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ವಿಡಿಯೋಗೆ ಒಂದು ಲೈಕನ್ನು ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದ ಕರುನಾಡಿಗೆ.